ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗುರುವಿನ ಕರುಣದಿಂದ, ಆ ಗುರುವಿನ ಕರುಣದಿಂದ ಲಿಂಗವ ಕಂಡೆ ಜಂಗಮವ ಕಂಡೆ, ಲಿಂಗವ ಕಂಡೆ ಜಂಗಮವ ಕಂಡೆ, ಗುರುವಿನ ಕರುಣದಿಂದ, ಆ ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಪಾದೋದಕವ ಕಂಡೆ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಪಾದೋದಕವ ಕಂಡೆ ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ, ಚನ್ನಮಲ್ಲಿಕಾರ್ಜುನಯ್ಯ ಚನ್ನಮಲ್ಲಿಕಾರ್ಜುನಯ್ಯ ನಾ ಹುಟ್ಟಿದೊಡನೆ ಶ್ರೀ ಗುರು ವಿಭೂತಿಯ ಪಟ್ಟವ ಕಟ್ಟಿ ಲಿಂಗ ಸ್ವಾಯತವ ಮಾಡಿದನಾಗಿ, ಚನ್ನಮಲ್ಲಿಕಾರ್ಜುನಯ್ಯ ಚನ್ನಮಲ್ಲಿಕಾರ್ಜುನಯ್ಯ ನಾ ಹುಟ್ಟಿದೊಡನೆ ಶ್ರೀ ಗುರು ವಿಭೂತಿಯ ಪಟ್ಟವ ಕಟ್ಟಿ ಲಿಂಗ ಸ್ವಾಯತವ ಮಾಡಿದನಾಗಿ, ಲಿಂಗ ಸ್ವಾಯತವ ಲಿಂಗ ಸ್ವಾಯತವ ಲಿಂಗ ಸ್ವಾಯತವ ಮಾಡಿದನಾಗಿ ಧನ್ಯಳಾದೆನು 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 ಧನ್ಯ ಆದೇನು. ಇದು ಮಹಾದೇವಿ ಅಕ್ಕನವರ ಒಂದು ಪ್ರಸಿದ್ಧವಾದ ವಚನ. ವೆಂಕಟೇಶ್ ಕುಮಾರ್ ಅವರು ಇದಕ್ಕೆ ಸಂಗೀತ ನಿರ್ದೇಶನ ಮಾಡಿ ಹಾಡಿದ್ದಾರೆ. ಅದು ಬಹಳ ಚೆನ್ನಾಗಿ ಬಂದಿದೆ. ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕವ ಕಂಡೆ, ಪ್ರಸಾದವ ಕಂಡೆ. ಅಂದರೆ ಎಲ್ಲದಕ್ಕೂ ಮೊದಲು ಗುರುಕರುಣೆ ಎನ್ನುವಂತಹದ್ದು ಬಹಳ ಮುಖ್ಯವಾದದ್ದು. ಪ್ರಾಯಶಃ ಶರಣರಲ್ಲೆಲ್ಲ ಮಹಾದೇವಿ ಅಕ್ಕನಿಗೆ ಶರಣ ಧರ್ಮದ ಪ್ರಕ್ರಿಯೆ ಸಂಪೂರ್ಣವಾಗಿ ಅಂದರೆ ತಾಯಿಯ ಗರ್ಭದಲ್ಲಿದ್ದಾಗಿಂದ ಶುರುವಾಯಿತು. ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲಿರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಯಿತು, ಎನ್ನ ತನ್ನಂತೆ ಮಾಡಿದ ಅಂತ ಹೇಳ್ತಾರೆ. ಅಂದರೆ ಉಡುತಡಿಯಲ್ಲಿದ್ದಾಗಲೇ ಕೌಶಿಕನ ಕಾಕದೃಷ್ಟಿ ಬೀಳೋದಕ್ಕೆ ಮುಂಚೆನೆ ಮಹಾದೇವಿ ಅಕ್ಕನಿಗೆ ದೀಕ್ಷೆ ಆಗಿತ್ತು. ಅಷ್ಟೇ ಅಲ್ಲ, ಅವರ ಮಹಾದೇವಿ ಅಕ್ಕ ಗರ್ಭದಲ್ಲಿದ್ದಾಗ, ಇನ್ನು ಮಗುವಾಗಿ ಭ್ರೂಣವಾಗಿ ಗರ್ಭದಲ್ಲಿದ್ದಾಗಲೇ ಗರ್ಭಲಿಂಗ ಧಾರಣೆ ಕೂಡ ಆಗಿದೆ. ಅಂದರೆ ಬಸವಣ್ಣನವರಿಂದ ಅನುಗ್ರಹಿತವಾದಂತಹ ಇಷ್ಟಲಿಂಗವನ್ನ ಶ್ರೀ ಗುರುಲಿಂಗ ದೇವರು ತಂದು ಮಹಾದೇವಿ ಅಕ್ಕನಿಗೆ ಪಟ್ಟ ಕಟ್ಟಿದರು. ಅದಕ್ಕೆ ಗುರುವಿನ ಕರುಣದಿಂದ ಲಿಂಗವ ಕಂಡೆ, ಜಂಗಮವ ಕಂಡೆ, ಪಾದೋದಕವ ಪ್ರಸಾದವ ಕಂಡೆ. ನಾ ಹುಟ್ಟಿದೊಡನೆ ಶ್ರೀ ಗುರು ವಿಭೂತಿ ಪಟ್ಟವ ಕಟ್ಟಿ ಲಿಂಗಸ್ವಾಯಿತವ ಮಾಡಿದನಾಗಿ ಧನ್ಯಳಾದೆನು. ಚನ್ನಮಲ್ಲಿಕಾರ್ಜುನ ನಾವು ಹುಟ್ಟಿದ ತಕ್ಷಣನೇ ಶ್ರೀ ಗುರುಲಿಂಗ ದೇವರು ವಿಭೂತಿ ಪಟ್ಟವ ಕಟ್ಟಿ ಅಂದರೆ ವಿಭೂತಿ ಧಾರಣೆ ಮಾಡಿದರು ಮಗುವಿಗೆ. ಅದನ್ನು ತಾಯಿ ತಂದೆಗಳಿಂದ ತಿಳ್ಕೊಂಡಿದ್ರು ಅಥವಾ ದಿವ್ಯ ಜ್ಞಾನ ದೃಷ್ಟಿ ಇತ್ತು ಮಹಾದೇವಕ್ಕನಿಗೆ ಗೊತ್ತಿಲ್ಲ, ಮಗು ಇದ್ದಾಗಲೇ ಇರಬಹುದೇನೋ ಅಥವಾ ಇರ್ಲಿಕ್ಕಿಲ್ಲ, ಆದರೆ ತಾಯಿ ತಂದೆಗಳಂತೂ ಹೇಳಿರ್ತಾರೆ. ಆದ್ದರಿಂದ ಅಂದರೆ ಇದು ಲಿಂಗಾಯತ ಧರ್ಮದ ಪ್ರಕ್ರಿಯೆಯನ್ನ ಇಲ್ಲಿ ಮಹಾದೇವಕ್ಕ ಹೇಳ್ತಿದ್ದಾರೆ.
ಅಂದ್ರೆ ದೀಕ್ಷೆ ಆಗೋದಕ್ಕೆ ಮೊದಲೇ ತಾಯಿಯ ಗರ್ಭದಲ್ಲಿಯೇ ಲಿಂಗಧಾರಣ ಆಗಬೇಕು ಅಂತಕ್ಕಂಥದ್ದು ಅದು ಲಿಂಗಾಯತ ಧರ್ಮದ ಸಂಸ್ಕಾರ, ಗರ್ಭ ಸಂಸ್ಕಾರ ಅಂತ ಕರೀತಾರೆ. ಅದು ವೇದದಲ್ಲೂ ಇದೆ, ವೈದಿಕರಲ್ಲೂ ಕೂಡ ಗರ್ಭ ಸಂಸ್ಕಾರ. ಅದೇನೆ ಸೀಮಂತ ಕಾರಣ, ಸೀಮಂತ ಕಾರಣ, ಸೀಮಾಂತ ಇರ್ಬೇಕದು ಮೋಸ್ಟ್ಲಿ. ಅಂದ್ರೆ ಸೀಮೆಯನ್ನು ಅಂತ್ಯಗೊಳಿಸಿ ವಿಸ್ತೃತಗೊಳಿಸ್ತಕ್ಕಂಥದ್ದು, ಅದು ಹೋಗಿ ಸೀಮಂತ ಸೀಮಂತ ಆಗಿದೆ. ಆಮೇಲೆ ಇನ್ನು ಅದು ಮುಂದಕ್ಕೆ ಹಳ್ಳಿಗಳ ಬಾಯಲ್ಲಿ ಬೈಕೆ ಬುತ್ತಿ, ಬೈಕೆ ಬುತ್ತಿ ತರೋದಂತ ಆ ಸಂದರ್ಭದಲ್ಲಿ ಮಾಡ್ತಾರೆ. ಇನ್ನು ಕೆಲವರು ವ್ಯಾಪಾರ ಮನೋಭಾವನೆ ಉಳ್ಳಂಥವ್ರು ವರದಕ್ಷಿಣೆ ಏನಾದ್ರು ಉಳಿದಿದ್ರೆ ಗೊತ್ತಾಯ್ತಲ್ಲ, ಆವಾಗ ಅದನ್ನು ತಗೊಳ್ತಾರೆ. ಈ ಥರದ್ದು ಅಂದ್ರೆ ಒಂದು ಒಳ್ಳೆ ಸಂಸ್ಕಾರ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ದೇಹ ತಾಯಿಯ ಗರ್ಭದಲ್ಲಿ ಬೆಳೆಯುವಾಗ ಆತ್ಮ ಐದನೇ ತಿಂಗಳಿಂದ ಎಂಟನೇ ತಿಂಗಳೊಳಗಡೆ ಆತ್ಮ ಸೇರುತ್ತೆ. ಒಬ್ಬೊಬ್ರದ್ದು ಒಂದೊಂದು ಅವಧಿನಲ್ಲಿ ಸೇರುತ್ತೆ, ಎಲ್ರಿಗೂ ಒಂದೇ ಅವಧಿ ಇರೋದಿಲ್ಲ. ಕೆಲವು ಸಾರಿ ಒಂಬತ್ತು ತಿಂಗಳು ಆದ್ಮೇಲೂ ಆತ್ಮ ಸೇರಬಹುದು. ಅಲ್ಲಿಯ ತನಕ ತಾಯಿಯ ಗರ್ಭ, ಗರ್ಭಸ್ಥ ಶಿಶು ಆ ತಾಯಿಯ ಉಸಿರಿನಿಂದಲೇ ಉಸಿರಾಡ್ತಾ ಇರುತ್ತೆ. ಆ ಒಳಗಡೆ ಹೊರಗಡೆ ಬರೋವರೆಗೂ ಕೂಡ ತಾಯಿಯ ಉಸಿರೇ ಉಸಿರು, ತಾಯಿಯ ಆಹಾರವೇ ಆಹಾರ. ಕರುಳು ಬಳ್ಳಿಯಿಂದ ಅದಕ್ಕೆ ಶಕ್ತಿ ಒದಗ್ತಾ ಇರುತ್ತೆ. ಅಂದ್ರೆ ಪ್ರಾಯಶಃ ಆಹಾರ ಸ್ವೀಕರಣೆ ಇರಲ್ಲ ಅಲ್ಲಿ, ಅಲ್ಲಿ ಆಹಾರ ಸ್ವೀಕರಣೆ ಇರೋದಿಲ್ಲ, ಆಹಾರ ಸ್ವೀಕರಣೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ತಾಯಿ ಕೊಂಡಂತ ಆಹಾರ ಅಲ್ಲ, ತಾಯಿಯ ಶಕ್ತಿ, ವಿಟಮಿನ್ಸು ಪ್ರೋಟೀನ್ಸು ತಾಯಿಗೆ ಹೆಚ್ಚು ಕೊಡಬೇಕು. ಯಾಕಪ್ಪ ಅಂತಂದ್ರೆ ಆ ಕರುಳು ಬಳ್ಳಿ ಚೆನ್ನಾಗಿ ಬೆಳೆದು ಆ ಕರುಳಿನಿಂದ ಶಕ್ತಿ ಮಗುವಿಗೆ ಒಕ್ಕಳದ ಮೂಲಕ ಆ ದೇಹಕ್ಕೆ ಸಂಪೂರ್ಣ ಬೆಳವಣಿಗೆ ಕಾರಣ ಆಗುತ್ತೆ. ನೋಡಿ ಎಂಥ ಅದ್ಭುತ ಅದು. ಅಲ್ಲಿ ಗಾಳಿ ಆಡ್ತಾ ಇರಂಗಿಲ್ಲ, ಅಂಥದ್ರಲ್ಲಿ ಮಗು ಬೆಳವಣಿಗೆ ಆಗತ್ತೆ ಅಂದ್ರೆ ಅಂದ್ರೆ ತಾಯಿಯ ಶ್ವಾಸಕೋಶದಿಂದ ಉಸಿರಾಡ್ತಾ ಇದೆ, ತಾಯಿ ಉಸಿರಾಡ್ತಾ ಇರೋದು. ಶ್ವಾಸಕೋ ತಾಯಿಯ ಶ್ವಾಸಕೋಶಕ್ಕೂ ಗರ್ಭದಲ್ಲಿರುವ ಶಿಶುವಿಗೂ ಸಂಬಂಧ ಬರಲ್ಲ. ಅಂದ್ರೆ ಆಮ್ಲಜನಕವನ್ನು ಅಲ್ಲಿಂದ ಹೀರ್ಕೊಳಕ್ ಆಗಲ್ಲ. ಆ ಕರುಳು ಬಳಿಯಿಂದನೇ ಎಲ್ಲವನ್ನೂ ಸರಬರಾಜು ಮಾಡುವಂತಹ ವ್ಯವಸ್ಥೆ ಇಟ್ಟಿದ್ದಾನೆ ಪರಮಾತ್ಮ. ಆ ಗರ್ಭಕೋಶದಿಂದ ಜನಿಸ್ತಕ್ಕಂಥವು ಮೊಟ್ಟೆ ಮೊಟ್ಟೆಯಲ್ಲಿರ್ತಕ್ಕಂಥ ಮರಿಗಳಿಗೂ ಅಷ್ಟೇನೆ, ಅದು ಹೊರಗೆ ಬರೋವರೆಗೂ ಉಸಿರಾಟ ಮಾಡಲ್ಲ ಅದು. ಆದ್ರೂ ಕೂಡ ಬದುಕಿರುತ್ತಲ್ಲ. ಅಂದ್ರೆ ಉಸಿರಾಟ ಮಾಡ್ಲಾರ್ದೇನೆ ಬದುಕುವಂತ ಒಂದು ಅದ್ಭುತ ಶಕ್ತಿ ಆತ್ಮಕ್ಕಿದೆ. ಆತ್ಮ ಜಾಗೃತಿ ಮಾಡಿಕೊಂಡು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡವರು ಕೂಡ ಉಸಿರಾಟ ಇಲ್ಲದೆ ಅವರ ಸಮಾಧಿ ಸ್ಥಿತಿಯಲ್ಲಿ ಅವರು ಸಂಪೂರ್ಣ ಉಸಿರಾಟ ಇರೋದಿಲ್ಲ.
ಅಂತ ತಿಳ್ಕೊಂಡು ಹೇಳ್ತಾರೆ. ಅಸಂ ಅಸಂಪ್ರಜ್ಞಾತ ಸಮಾಧಿ ಅಂತ ಬರುತ್ತೆ. ಅದು ಸಂಪ್ರಜ್ಞಾತ ಸಮಾಧಿ ಅಲ್ಲ, ಅಸಂಪ್ರಜ್ಞಾತ ಸಮಾಧಿ ಅಂತ ಬರುತ್ತೆ. ಅದರಲ್ಲಿ ಪ್ರಾಯಶಃ ಸಂಪೂರ್ಣವಾಗಿ ಆ ನಿರ್ವಿಕಲ್ಪ ಸಮಾಧಿ ಅಂತಾರೆ. ಸವಿಕಲ್ಪ ನಿರ್ವಿಕಲ್ಪ ಅಂತಲೂ ಕರೀತಾರೆ. ನಿರ್ವಿಕಲ್ಪ ಸಮಾಧಿಯಲ್ಲಿ ಉಸಿರು ಇರೋದಿಲ್ಲ, ಉಸಿರಾಟ ನಮ್ಮ ನಿಮ್ಮ ಹಾಗೆ ಆಕ್ಸಿಜನ್ನು ಹೊರಗಡೆಯಿಂದ ತಗೊಳ್ಳೋದಿಲ್ಲ, ಆತ್ಮಶಕ್ತಿಯಿಂದ ದೇಹ ಬದುಕಿರುತ್ತೆ. ಆತ್ಮದ ಆ ಪ್ರ- ಪ್ರಜ್ವಲವಾದಂಥ ಶಕ್ತಿ ದೇಹವನ್ನು ಬದುಕಿಸ್ತಾ ಇರುತ್ತೆ. ಆ ರೀತಿ ತಿಂಗಳಾನ್ಗಟ್ಲೆ ತಪಸ್ಸು ಮಾಡೋರು ಉಂಟು. ಒಳಗಡೆ ಇದ್ದು, ಅಂದರೆ ಸಂಪೂರ್ಣ ಸಮಾಧಿ ಸ್ಥಿತಿಯಲ್ಲಿದ್ದಂತಹವರು ಕೂಡ ಬದುಕಿರೋದು ಉಂಟು. ಅಂದ್ರೆ ಅಂಥವ್ರು ಸಿದ್ಧ ಬಹಳ ಕಡಿಮೆ, ಕೋಟಿಗೊಬ್ರು ಶತಕೋಟಿಗೊಬ್ರು ಹಂಗೆ ಆ ಥರದವ್ರು ಇರೋದು. ಅಂಥ ಒಂದು ವ್ಯವಸ್ಥೆಯೂ ಕೂಡ ಇದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು. ಒಟ್ಟಾರೆ ಗರ್ಭಸ್ಥ ಶಿಶುವಿಗೆ ಆತ್ಮ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಆ ತಾಯಿಯ ಗರ್ಭಕ್ಕೆ ಲಿಂಗಧಾರಣೆ ಮಾಡೋದು ಮೊದಲು ತಾಯಿಗೆ ಲಿಂಗದೀಕ್ಷೆ ಆಗಬೇಕು. ಪ್ರತಿಯೊಬ್ಬರು ಯಾರು ಈ ಲಿಂಗಾಯತ ಧರ್ಮವನ್ನು ಅನುಸರಣೆ ಮಾಡ್ತಾ ಇದ್ದೀರಾ, ಮದುವೆ ಆದ ಆಗೋ ಸಂದರ್ಭದಲ್ಲಂತೂ ಲಿಂಗದೀಕ್ಷೆ ಆಗಲೇಬೇಕು. ಮದುವೆಗಿಂತ ಮುಂಚೆ ಆದರೆ ಇನ್ನೂ ಒಳ್ಳೆಯದು. ಎಂಟು ವರ್ಷದ ಮಗುವಿಗೆ, ಎಂಟು ವರ್ಷದ ಬಾಲಕನಿಗೆ, ಬಾಲಕಿಗೆ ಅವರು ಏನು ಋತುಮತಿಯರಾಗಬೇಕು ಅಂತ ಏನು ಕಾಯ್ಬೇಕಾಗಿಲ್ಲ. ಏಳು ವರ್ಷ ಎಂಟು ವರ್ಷ ಮಗು ಚೆನ್ನಾಗಿ ತಿಳುವಳಿಕೆ ಇದ್ದು ಬಾಲಕ ಅಥವಾ ಬಾಲಕಿ ಅವರು ಪೂಜೆ ಮಾಡ್ಕೊಳ್ತಕ್ಕಂಥದ್ದು, ಲಿಂಗವನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಬಂದಾಗ ಅವರಿಗೆ ಲಿಂಗ ದೀಕ್ಷೆಯನ್ನು ಮಾಡಿಸ್ಬೇಕು. ಆ ನಂತರ ಸತ್ಸಂಗದಲ್ಲಿ ಶಿವಾನುಭವದಲ್ಲಿ ಮಕ್ಕಳನ್ನು ಬೆರೆಯೋ ಹಾಗೆ ಮಾಡಿ ಅವರಿಗೆ ಈ ಸತ್ಯವನ್ನು ತಿಳಿಸ್ಕೊಡ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.